ಸಿದ್ದು ಡಿಕೆನ ಟಚ್ ಮಾಡೋಕ್ಕಾಗಲ್ಲ, BJP ಶಾಸಕರಿಂದ ಸ್ಫೋಟಕ ಹೇಳಿಕೆ. ಆರ್ ಅಶೋಕ್ ವಿರುದ್ಧ BJPಯಲ್ಲಿ ಅಸಮಾಧಾನ. cm siddaramaiah ಮತ್ತು ಡಿಸಿಎಂ ಡಿಕೆಶಿನ BJP ಅವರು ಟಚ್ ಮಾಡೋದಕ್ಕಾಗಲ್ಲ. ಇಂಥ ಒಂದು ಮಾತನ್ನ ಹೇಳಿದ್ದು congress ನಾಯಕರು ಇಲ್ಲ ಶಾಸಕರು ಅಲ್ಲ, ಬದಲಿಗೆ BJP ಶಾಸಕರು. cm siddaramaiah ಮತ್ತು ಡಿಸಿಎಂ ಡಿಕೆಶಿನ congress ಶಾಸಕರು ಹಾಡಿ ಹೊಗಳುತ್ತಿದ್ದಾರೆ. ಇದೇ ವೇಳೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರ ವಿರುದ್ಧ ಅಸಮಾಧಾನ ವಿಸ್ಫೋಟಗೊಂಡಿದೆ. ಹಾಗಾದ್ರೆ cm siddaramaiah ಮತ್ತು ಡಿಸಿಎಂ ಡಿಕೆಶಿ ಅವರನ್ನ ಹಾಡಿ ಹೊಗಳಿದ ಆ BJP ಶಾಸಕರಾದ್ರೂ ಯಾರು ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. BJPಯಲ್ಲಿನ ಬಣ ಬಡಿದಾಟಕ್ಕೆ ಬ್ರೇಕ್ ಹಾಕುವ ನಿಟ್ಟಿನಲ್ಲಿ ಇತ್ತೀಚೆಗೆ ತಾನೇ ವಿಜಯಪುರದ BJP ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಲಾಗಿದೆ. ಜೊತೆಗೆ vijayendra ಹಾಗೂ ಯತ್ನಾಳ್ ಗುಂಪಿನಲ್ಲಿ ಸೇರಿಕೊಂಡಿದ್ದ ಅನೇಕ ನಾಯಕರುಗಳಿಗೆ ನೋಟಿಸ್ ಕೂಡ ನೀಡಲಾಗಿತ್ತು. ಒಂದು ಹಂತದಲ್ಲಿ ಭಿನ್ನಮತ ಇಲ್ವೇ ಇಲ್ಲ ಎನ್ನುತ್ತಿರುವಾಗ BJPಯ ಹಿರಿಯ ಶಾಸಕ st somashekar ವಿಪಕ್ಷ ನಾಯಕ ಆರ್ ಅಶೋಕ್ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಆರ್ ಅಶೋಕ್ ಅವರು ಸೋಮಶೇಖರ್ ಮತ್ತು ಶಿವರಾಮ್ ಹೆಬ್ಬಾರ್ ನಮ್ಮೊಂದಿಗಿಲ್ಲ ಎನ್ನುವ ಹೇಳಿಕೆಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ನನ್ನ ವಿರುದ್ಧ ಷಡ್ಯಂತ್ರ ಮಾಡಿರೋರೇ ನೀವು, ಕೇಂದ್ರದ ಶಿಸ್ತು ಸಮಿತಿ ನೋಟಿಸ್ ಕೊಟ್ಟಿದೆ, ನಿಮ್ಗೆ ಯಾಕೆ ಅಷ್ಟು ಅವಸರ, ಅವರು ಏನ್ ತೀರ್ಮಾನ ಮಾಡ್ತಾರೋ ನೋಡೋಣ ಎಂದಿದ್ದಾರೆ. ನಾನು 3 ವರ್ಷಗಳ ಕಾಲ ಮಂತ್ರಿಯಾಗಿದ್ದೆ. congress ನಿಂದ BJPಗೆ ಬಂದಾಗ ನಾನು ಹೇಗಿದ್ದೆ, ಚುನಾವಣೆಯಲ್ಲಿ ನನ್ನ ಸೋಲಿಸುವ ಪ್ರಯತ್ನವಾಯ್ತು. ಮೂಲ BJPಯವರೇ ನನ್ನನ್ನು ಸೋಲಿಸುವ ಪ್ರಯತ್ನ ಮಾಡಿದ್ರು. ಅವರ ಮೇಲೆ ಕ್ರಮ ತೆಗೆದುಕೊಳ್ಳಿ ಅಂದ್ರೆ ತೆಗೆದುಕೊಂಡಿಲ್ಲ. ಆರ್ ಅಶೋಕ್ ಅವರೇ, ನನಗೂ ಮಾತಾಡಕ್ ಬರುತ್ತೆ ಅಂತೇಳಿ BJP ಶಾಸಕ st somashekar ಕಿಡಿಕಾರಿದ್ದಾರೆ. ನಿಮ್ಗೆ ಗೊತ್ತಿರಲಿ, st somashekar ಮತ್ತು ಶಿವರಾಮ್ ಹೆಬ್ಬಾರ್ ಈಗಾಗಲೇ BJPಯಿಂದ ಅಂತರ ಕಾಯ್ದುಕೊಂಡಿದ್ದಾರೆ. ಭೌತಿಕವಾಗಿ BJPಯಲ್ಲಿದ್ರು ಮಾನಸಿಕವಾಗಿ ಅವರು BJPಯಲ್ಲಿಲ್ಲ ಅಂತೇಳಿ BJP ನಾಯಕರೇ ಸಾಕಷ್ಟು ಸಲ ಹೇಳಿದ್ದಾರೆ. ಈ ನಡುವೆ ಯತ್ನಾಳ್ ಅವರನ್ನ ಪಕ್ಷದಿಂದ ಉಚ್ಚಾಟಿಸುವ ಟೈಮಲ್ಲಿ st somashekar ಅವರಿಗೂ ನೋಟಿಸ್ ಕೊಟ್ಟಿದ್ರು. ಆದ್ರೆ ಆ ನೋಟಿಸ್ಗೆ don't care ಅಂದಿರೋ st somashekar ಅವರು ಇದೀಗ cm siddaramaiah ಮತ್ತು ಡಿಸಿಎಂ dk shivakumar ಅವರನ್ನ ಹಾಡಿ ಹೊಗಳಿದ್ದಾರೆ. cm siddaramaiah ರಾಜ್ಯ ಕಂಡ ಅತ್ಯಂತ ಜನಪ್ರಿಯ ಮುಖ್ಯಮಂತ್ರಿ, ನೇರ ನಡೆನುಡಿ ಇರುವಂತವರು, ಯಾವುದೇ ವಿಧವಾದ ಅವ್ಯವಹಾರ ಮಾಡಿಲ್ಲ. ಆದ್ರೆ ಅವರ ಮೇಲೆ ಬೇಕಾದಷ್ಟು ಆಪಾದನೆಗಳನ್ನ ಮಾಡಿ ಅವರ ಜನಪ್ರಿಯತೆಯನ್ನ ಕುಗ್ಗಿಸೋಕೆ BJP ನಾಯಕರು ಯತ್ನಿಸುತ್ತಿದ್ದಾರೆ. ಆದ್ರೆ ಅದ್ಯಾವುದಕ್ಕೂ ಕುಗ್ಗದೆ ಕರ್ನಾಟಕ ರಾಜ್ಯಕ್ಕೆ 5 ಜನಪ್ರಿಯ ಯೋಜನೆಗಳನ್ನ ಕೊಟ್ಟಿರೋ siddaramaiah ಜನ ಮೆಚ್ಚುಗೆ ಪಡೆದಿದ್ದಾರೆ. ಹೀಗಿದ್ರು ಅವರ ವಿರುದ್ಧ ಅಪಪ್ರಚಾರ ಮಾಡುತ್ತಿದ್ದಾರೆ. ಆದ್ರೆ siddaramaiah ನವರನ್ನ ಯಾರು ಟಚ್ ಮಾಡೋದಕ್ಕಾಗಲ್ಲ. siddaramaiah ನವರದ್ದು ನಿಷ್ಕಳಂಕ ವ್ಯಕ್ತಿತ್ವ, ದಕ್ಷ ಆಡಳಿತ ಕೊಡುವಂತ ಜನನಾಯಕ ಅಂತೇಳಿ st somashekar ಕೊಂಡಾಡಿದ್ದಾರೆ. ಇನ್ನ ಇದೇ ರೀತಿ ಡಿಸಿಎಂ dk shivakumar ಅವರು ಕೂಡ ರಾಜಕೀಯದಲ್ಲಿ ಹಂತ ಹಂತವಾಗಿ ಬೆಳೆದು ಬಂದಿದ್ದಾರೆ. ಈಗ ಬ್ರಾಂಡ್ ಬೆಂಗಳೂರು ಕನಸು ಕಟ್ಟಿದ್ದು ಬೆಂಗಳೂರು ಉಸ್ತುವಾರಿಯನ್ನ ಅಚ್ಚುಕಟ್ಟಾಗಿ ನಿಭಾಯಿಸುತ್ತಿದ್ದಾರೆ ಅಂತೇಳಿ ಡಿಕೆಶಿಯನ್ನ ಹಾಡಿ ಹೊಗಳಿದ್ದಾರೆ. ಅಷ್ಟೇ ಅಲ್ಲ, ಸಿದ್ದು ಮತ್ತು ಡಿಕೆಶಿ ಕರ್ನಾಟಕ ರಾಜಕೀಯದ ದಿಗ್ಗಜರು, ಧೀಮಂತ ನಾಯಕರು, ಮಣ್ಣಿನ ಮಕ್ಕಳು ಒಗ್ಗಟ್ಟಾಗಿ ಬೆಂಗಳೂರು ಮತ್ತು ಕರ್ನಾಟಕದ ಅಭಿವೃದ್ಧಿಗಾಗಿ ಶ್ರಮಿಸುತ್ತಿದ್ದಾರೆ ಅಂತೇಳಿ ಕೊಂಡಾಡಿದ್ದಾರೆ. ಹಾಗಾದ್ರೆ BJP ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಉಚ್ಚಾಟಿಸಿದಂತೆ ಇದೀಗ st somashekar ಅವರನ್ನ BJP ಹೈಕಮಾಂಡ್ ಪಕ್ಷದಿಂದ ಉಚ್ಚಾಟಿಸುತ್ತಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.